ಮುಖ್ಯೋಪಾಧ್ಯಾಯರ ಮೇಲೆ ಮಾರಣಾಂತಿಕ ಹಲ್ಲೆ, ವಿದ್ಯಾರ್ಥಿಗಳ ಪ್ರತಿಭಟನೆ. ಹೌದು, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾ ಸಮೀಪದಲ್ಲಿರುವ ಪಾಮಲದಿನ್ನಿ ಗ್ರಾಮದಲ್ಲಿ ಬೀರಸಿದ್ದೇಶ್ವರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಸಿದ್ದಪ್ಪ ತಪಸಿ ಎನ್ನುವವರ ಮೇಲೆ ಹಲ್ಲೆ ಮಾಡಲಾಗಿದೆ.
ಏನ್ರಿ ನಮ್ದು ಏನು ಅವ್ರಿಗೆ ನಮಗೇನು ಸಂಬಂಧ ಇಲ್ಲ. ಒಟ್ಟ ನಾವು ಸಾಲಿ ನಡ್ಸ್ಕೊತ ಬಂದೆವು 30 ವರ್ಷದಿಂದ. ಅವ್ರು ಬರೋದು ಇದೇ ದಂಧೆಗೆ ಹಿಂಗೆ ಮಾಡ್ಕೊತ ಹೊಂಟಿದ್ದಾರೆ. ಅನ್ನಾನ ಅವ್ರನ್ನ ನಾವು ಏನು ವಿಚಾರ ಮಾಡಂಗಿಲ್ಲ. ಎಲ್ಲ ಕಡೆ ಹೋಗಿ ಬಂದು ಮತ್ತೆ ಇದಕ್ಕೆ ದಂಧೆ ಮಾಡೋದು.
ಶಾಲೆಯಲ್ಲಿ ತಮ್ಮ ಕರ್ತವ್ಯದಲ್ಲಿ ನಿರತರಾಗಿ ಕೆಲಸ ಮಾಡುತ್ತಿದ್ದ ವೇಳೆಯಲ್ಲಿ ಮುಖ್ಯೋಪಾಧ್ಯಾಯರ ಮೇಲೆ ಸ್ಥಳೀಯರಾದ ಮಲ್ಲಪ್ಪ ಪ್ರಧಾನಿ, ಸಿದ್ದಗಿರಿ ಡಬಾಜ್, ಸಿದ್ದಪ್ಪ ಅಗ್ರಾಣಿ ಹೀಗೆ ಸಂಗನಮತವಾಗಿ ಬಂದು ಹೊಡಿಬಡಿ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆಂದು ಮುಖ್ಯೋಪಾಧ್ಯಾಯರು ಮತ್ತು ಸ್ಥಳೀಯ ಮುಖಂಡರು ಆರೋಪಿಸಿದ್ದಾರೆ.
ಯಾಕೆ ಗಲಾಟೆ ಮಾಡ್ತಾರಂತ್ರಿ? ಯಾಕೆ ಗಲಾಟೆ ಮಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಅಲ್ಲ, ನೀವು ಸ್ವಲ್ಪ ಅದನ್ನ ಖುದ್ದಾಗಿ ವಿಚಾರಣೆ ಮಾಡಿ. ನಾವು ಈ ಖುದ್ದಾನ ವಿಚಾರಣೆ ಮಾಡಕ್ಕೆ ಹೋದ್ರ ಇದ ನಮ್ನಿ ಮಾಡತ್ತ ನಾವು ಅದನ್ನ ಬಿಟ್ಬಿಡ್ತೀವಿ. ಏನು ವಿಚಾರ ಮಾಡಂಗಿಲ್ಲ. ಅಧ್ಯಕ್ಷರು ಅನ್ನೋದು ಕಿಮ್ಮತ್ತ ಕೊಡಂಗಿಲ್ಲ. ಕಿಮ್ಮತ್ತ ಇಲ್ಲ ಅದಕ್ಕೆ. ಏನಾರ ಏನಕ್ಕೆ ಏನಾರ ಮಾತಾಡ್ರಿ, ಕಿಮ್ಮತ್ತ ಇಲ್ರಲ್ಲ ಅದಕ್ಕೆ. ಹಾಂ, ನಮಗೂ ಗೌರವ ಇಲ್ಲ, ಮಕ್ಕಳಿಗೆ ಗೌರವ ಇಲ್ಲ, ಮಾಸ್ತರ್ ಗೌರವ ಇಲ್ಲ, ಮತ್ತು ಟೀಚರ್ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೂ ಗೌರವ ಇಲ್ಲ.
ಈ ಹಿಂದಷ್ಟೇ ಶಾಲಾ ಆಡಳಿತ ಮಂಡಳಿಯಲ್ಲಿ ಬಿರುಕು ಉಂಟಾಗಿ ಮನೆಯೊಂದು ಎರಡು ಬಾಗಿಲದಂತೆ ಆದಾಗ ಈ ವಾತಾವರಣ ಉದ್ವಿಗ್ನ ಪರಿಸ್ಥಿತಿಗೆ ಹೋಗಲು ಕಾರಣವೆಂದು ತಿಳಿದು ಬಂದಿದೆ.
ಅನ್ನಾನ ನಾವು ಅವ್ರನ್ನ ಏನು ಅವ್ರ ಪೈಲೆದಿಂದ ಇಲ್ಲ, ಈಗೂ ಇಲ್ಲ. ಸುಮ್ಮನಾದ್ರಿ ಇವತ್ತು ಮುಖ್ಯೋಪಾಧ್ಯಾಯರನ್ನ ಹೊಡೆದು ಬಡದು ಮಾಡಿದ್ರೆ ಅದಕ್ಕೆ ಏನು ಕ್ರಮ ತಗೋತೀರಿ ಅಂತ ನೀವು?
ಅದೇ ರೀತಿ ಶಾಲೆಯ 5 ಲಕ್ಷ ರೂಪಾಯಿ ಲಪಟಾಯಿಸಿದ್ದಾರೆಂದು ಮುಖ್ಯೋಪಾಧ್ಯಾಯರು ಹಾಗೂ ಶಾಲಾ ಸಿಬ್ಬಂದಿಗಳು ಗಂಭೀರವಾಗಿ ಆರೋಪಿಸಿದ್ದಾರೆ.
ಅದಕ್ಕೆ ಏನು ಕರ್ಮ ತಗೋಬೇಕ್ರಲ್ಲ ಇನ್ನೇನಾರ. ಇನ್ನು ಅದಕ್ಕೆ ಏನು ಯಾವ್ದಾರ ಒಂದು ತಗೊಳಕ್ಬೇಕಲ್ಲ ಕಾನೂನು.
ಈ ಕುರಿತು ಪರಿಶೀಲನೆ ಮಾಡಬೇಕೆಂದು ಮಾಧ್ಯಮದ ಮುಂದೆ ಹೇಳಿದ್ರು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಿ? ಹಾಂ, ಏನು ಕಾನೂನು ಹೋಗುತ್ತೆ, ಅದನ್ನ ಏನೈತಿ ನೋಡೋಣ್ರಲ್ಲ.
ಈ ಗಲಾಟೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು, ಮಕ್ಕಳು, ಶಿಕ್ಷಕರು, ಅಧ್ಯಕ್ಷರು ಎನ್ನುವ ಗೌರವವಿಲ್ಲದೆ ಏಕವಚನದಲ್ಲಿ ಬೈಯೋದು, ಹೀಗೆ
ಹಾಂ, ಕಾನೂನು. ನಿಮ್ಮ ಹೆಸರು ಸರ್? ಹಾಲಪ್ಪ. ಹಾಲಪ್ಪ ಭೀಮಪ್ಪ ಹಾಲಪ್ಪ. ನೀವೇನ್ ಮಾಡ್ತಾ ಇದ್ರಾಗ ಯಾರು?
ಇವತ್ತು ಒಮ್ಮೆ ನಮಗೆ ನಾವೆಲ್ಲ ಪಾಠ ಹೇಳೋತ್ನ್ಯಾಗ ಬಹಳಷ್ಟು ಒಂದು 10 ಜನ ಬಂದ್ರಿ.
ಮಾಡಿ ಗೂಂಡಾಗಿರಿ ಮಾಡಿದ್ದಾರೆಂದು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಬೀರಪ್ಪ ಸಿದ್ದಪ್ಪ ಹಣಬರಟ್ಟಿ ಗಂಭೀರವಾಗಿ ಆರೋಪಿಸಿದ್ದಾರೆ.
ಬಂದ ಒಮ್ಗೆ ಸರ್ ಆಫೀಸ್ದಾಗಿರು, ಒಮ್ಗೆ ಆಫೀಸ್ದಾಗ ಹೋದ್ರಿ. ಆಫೀಸ್ದಾಗ ಎಲ್ಲಾರು ಒಮ್ಗೆ ರೌಡಿಗತೆ ನುಗ್ಗಿರಿ. ರೌಡಿಗತೆ ನುಗ್ಗಾನ ಸರ್ ನಮ್ಗೆ ಅಂಗಿ ಅಂಗಿ ಎಲ್ಲ ಹಿಡ್ಕೊಂಡು ಎಳ್ಕೊಂಡ್ ಬಂದ ಸರ್ ಮೇಲೆ ಒಮ್ಗೆ ಹಲ್ಲೆ ಮಾಡಿದ್ರಿ.
ಗಲಾಟೆ ಕುರಿತು ಶಾಲಾ ಆಡಳಿತ ಮಂಡಳಿ 112 ನಂಬರ್ಗೆ ಪೊಲೀಸರಿಗೆ ದೂರು ನೀಡಿ ಅಲ್ಲಿಯ ಉದ್ವಿಗ್ನ ವಾತಾವರಣವನ್ನ ಶಾಂತವಾಗಿ ಮಾಡಿ ದೂರು ನೀಡಲು ಸಲಹೆ ನೀಡಿದ್ದಾರೆ.
ಮಾಡ್ಕೊಂಡ ಸರ್ ಎಲ್ಲ ತಳಕಿಡು ಬಡಿಯಾಕತ್ರಿ. ನಾವೆಲ್ಲ ಪಾಠ ಹೇಳತ್ತ ಟೀಚರ್ಗಳನ್ನೆಲ್ಲ ಅವೆಚ್ಚ ಪದ ಹಾಕಿ, ಬಹಳಷ್ಟು ಅವೆಚ್ಚ ಪದ ಹಾಕಿ ಬೈಯಾಕತ್ರು.
ಹಲ್ಲೆ ಮಾಡಿ ಗುಂಡಾಗಿರಿ ಮಾಡಿದವರ ವಿರುದ್ಧ ಈ ಕುರಿತು ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಶಾಲಾ ಆಡಳಿತ ಮಂಡಳಿ ನಿರ್ಧರಿಸಿದೆ.
ಆಮಿಂತ ಹುಡುಗರ ಮೇಲೆ ಇದೆಲ್ಲ ಪರಿಣಾಮ ಬೀರ್ತೈತ್ರಿ. ಆದ್ರಿಂದ ಅವೆಚ್ಚ ಪದ ನಾವು ಮುಂದಿನ ಭವಿಷ್ಯಕ್ಕೆ ಬಹಳಷ್ಟು ಹಾನಿ ಆಕತ್ರಿ. ಯಾಕಂದ್ರೆ ನಮ್ ವಿದ್ಯಾಭ್ಯಾಸಕ್ಕೆ ಇವತ್ತೊಂದು ಸಲ ದಿನಾ ದಿನ ಬರ್ತಾರೆ ಇವ್ರ.
ವರದಿ Gangadhar Shirgavi, GS5 TV Kannada news, Belagavi.
ದಿನಾ ದಿನ ಬಂದ್ರೆ ವಿದ್ಯಾಭ್ಯಾಸ ಏನ್ ಗತಿ ಐತ್ರಿ? ಎಲ್ಲಾರು ನ್ಯಾಯ ಕೊಡಿಸ್ರಿ. ನಿಮ್ಮಲ್ಲಿ ಬಹಳಷ್ಟು ಬಹಳಷ್ಟು.
ನನ್ನ ಹೆಸರು ಸಿದ್ದು ತಪ್ಸಿ ಅಂತೇಳಿ. ನಾ ಈ ಬೀರ್ ಸಿದ್ದೇಶ್ ಸ್ಕೂಲ್ದಾಗ ಹೆಡ್ ಮಾಸ್ಟರ್ ಅಂತೇಳಿ ಕೆಲಸ ಮಾಡಕತ್ತ 15 ವರ್ಷ ಸರ. ಅಲ್ಲಿಂದ ಯಾವುದೇ ರೀತಿ ತಂಟೆ ತಕರಾರುಗಳಿಲ್ಲದ ಸ್ಕೂಲ್ ನಡ್ಕೋತ ಬಂದಿ ಸರ. ಕಳೆದ 2 ವರ್ಷಗಳಿಂದ ಆಡಳಿತ ಮಂಡಳಿಯ ಒಂದು ಲೋಪದೋಷಗಳಿಂದ ಲೆಕ್ಕಪತ್ರ ನೋಡ್ರು ಕೂಡ ಆ ಲೆಕ್ಕಪತ್ರ ಹೊಳ್ಳಿ ಆದಾತು ಇವತ್ತು ಹೊರಗಿನ ಪ್ರಚೋದನೆಯಿಂದ ಇವರು ಕೆಣ್ಕೋತ ಬಂದರು. ಅವ್ರೊಳಗೆ ತಿಕ್ಕಾಟ ಬಂದ ಲೆಕ್ಕ ಎಲ್ಲ ಪೂರ್ಣ ಕ್ಲಿಯರಾಗಿ ನೋಡ್ಕೊಂಡು ಹೊಳ್ಳಿ ಬಾಂಡ್ ಬರ್ಕೊಟ್ರು. ಬಾಂಡ್ ಎಲ್ಲ ಆದ ನಂತರ ಈಗ ಏನೈತೆ ಅಂದ್ರೆ ರೀ, ಇವ್ರಿಗೆ ಹೆಡ್ ಮಾಸ್ಟರ್ನ ದುರುದ್ದೇಶದಿಂದ ಒಟ್ಟು ತೆಗಿಬೇಕು, ಹೆಡ್ ಮಾಸ್ಟರ್ನ ಒಟ್ಟು ಇಡಬಾರ್ದು ಅನ್ನೋದು ಅವ್ರ ಉದ್ದೇಶ ಐತಿ. ಆದರೂ ಸರ್ ನಾನು ಬಿಟ್ಟು ಬಿಡ್ರಿ, ನಾವು ಹೋಗಕ್ಕೆ ರೆಡಿ ಇದೀನಿ ಸರ್. ಆದ್ರೆ ಯಾವ ಕಾರಣಕ್ಕಾಗಿ ಅವ್ರು ನಮ್ಗೆ ಇದನ್ನ ಮಾಡತ್ತಾರ ಅನ್ನೋದು ಅದು ಬೇಕು. ಹೌದ್ರಿ, ಇಷ್ಟು ವರ್ಷ ಸರ್ವಿಸ್ ಮಾಡಿದಕ್ಕೆ ನನ್ಗೆ ಅದಕ್ಕೊಂದು ರೀಸನ್ ಬೇಕು. ಯಾಕಂದ್ರೆ ನಾ ಇಲ್ಲಿವರೆಗೆ ಸ್ಕೂಲ 37 ಮಕ್ಳು ಇದ್ದಿದ್ದ ಇವತ್ತು 548 ಮಕ್ಳು ಬಂದಾವ ಸರ್. ಹೌದ್ರಿ, ಇಡೀ ಊರಾಗ ಮಕ್ಕಳನ್ನು ಇಲ್ಲೇ ಸುತ್ತಮುತ್ತಲಾರ ಕೇಳ್ರಿ ನೀವು. ಈ ಸಂಸ್ಥೆ ಬೆಳೆಸ್ಬೇಕಾದ್ರೆ ನಂದು ಶ್ರಮ ಐತಿ ಸರ, ಇಲ್ಲಿ ಎಷ್ಟೋ ಮಂದಿ ಟೀಚರ್ಸ್ ಶ್ರಮ ಐತಿ. ಇವತ್ತು ಇವ್ರು ಬಂದು ಇವ್ರು ಮಾಡ್ತಕ್ಕಂಥ ಒಂದು ದಬ್ಬಾಳಿಕೆಯ ದರ್ಬಾರದಿಂದ ಇಡೀ ಸ್ಕೂಲೆಲ್ಲ ಬೆಂದ್ ಹೋಗೈತಿ ಸರ್. ಒಂದು ವರ್ಷದಾಗ ಯಾವುದೇ ರೀತಿಯಾಗಿರ್ತಕ್ಕಂಥ ಸಕ್ಸಸ್ ಅನ್ನೋದು ಕಾಣ್ತಾ ಇಲ್ಲ, ಯಾವುದೂ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಇವತ್ತು ಏನೂ ಇಲ್ದ ನೇರ ನೇರ ಸ್ಕೂಲ್ ಬಂದವರ ಮಾತಾಡಿ ಏನೋ ಸಮಸ್ಯೆಗಳಿದ್ರೆ ಬಗೆಹರಿಸ್ಕೋಬೋದಿತ್ತು, ಮಾತಾಡ್ಬೋದಿತ್ತು. ಒಮ್ಮೆ ನೇರವಾಗಿ ಬಂದ ಮಲ್ಲಪ್ಪ ಪ್ರಧಾನಿ ಕುತ್ತಿಗೆ ಕೈ ಹಾಕೋದಾತು, ಆಮೇಲೆ ಕಾಲರ್ ಜಗ್ಗುದಾತು, ಆಮೇಲೆ ಮೊಬೈಲ್ ಕಸ್ಕೋದಾತು, ಹಿಂಗೆಲ್ಲ ಮಾಡಿ ಹೊಡಿದು ಬಿಡುದು ಮಾಡಿ ಇವತ್ತು ಬಹಿರಂಗವಾಗಿ ಮಾಡಿದ್ರು. ಲಾಸ್ಟಿಗೆ ಇದೆಲ್ಲ ಗೊತ್ತಾಕೈತೆ ಅಂದ್ರೆ CC ಕ್ಯಾಮ್ರಾನು ಮುರಿದ್ರು.
ಹ್ಞೂ ಹ್ಞೂ.
CC ಕ್ಯಾಮ್ರಾಕ್ಕೂ ಕೈ ಹಾಕ್ಯಾರ ಸರ್. ಹೌದ್ರಿ. ಹಿಂಗೆ ಎಲ್ಲ ಟೀಚರ್ಸ್ಗಳು ಹೊರಗಡೆ ಬಂದು ಕೂಡ ಅವರು ಟೀಚರ್ಸ್ಗಳಿಗೆ ಇದನ್ನ ಯಾಕೆ ಮಾಡತ್ತೀರಿ ಅಂತ ಕೇಳ್ಕೊಡು ಅವ್ರಿಗೆಲ್ಲ ಅವಾಚ್ಯ ಶಬ್ದಗಳಿಂದ ಬೈದು ಹಿಂಗೆ ಪ್ರತಿದಿನ ನಡೆಯ ಸರ್. ನಾವು ಬಾ ಅಂದ್ರೆ ಸ್ಕೂಲಿಗೆ ಬರ್ತೀವಿ ರೀ, ಬ್ಯಾಡ ಅಂದ್ರೆ ನಾವು ಮನೆಗೆ ಹೋಗ್ತೀವಿ ರೀ.
ಈ ಗಲಾಟೆ ಬದಲು ನೀವು ಪೊಲೀಸರಿಗೆ ಅದು ಏನು ದೂರು ಕೊಟ್ಟಿದ್ದೀರಿ?
ಹೌದ್ರಿ ಸರ್. ಪೊಲೀಸರಿಗೆ ನನಗೆ ಗೊತ್ತಿಲ್ಲ, ಅವರು ಆಡಳಿತ ಮಂಡಳಿ ಸದಸ್ಯರು ಏನು ಮಾಡಿರಿ, ಅವ್ರು ಕೊಟ್ಟಿದ್ರಿ.
ಅನಾಹುತ.
ಅದರಂತೆ ಪೊಲೀಸರು ಬಂದು ಬಂದು ಇನ್ವಿಟೇಷನ್ ಮಾಡ್ಕೊಂಡು ಹೋಗಿದಾರು. ಸಂಜೆಗೆ ನಮ್ಮ ಕಂಪ್ಲೇಂಟ್ ಕೊಡಂದಾರೆ. ಈ ಕಂಪ್ಲೇಂಟ್ ಕೊಡಕ್ಕೆ ಹೊಂಟೀವಿ ಸರ್ ನಾವು.
ತಮ್ಮ ಹೆಸರು ರೀ?
ನನ್ನ ಹೆಸರು ಸಿದ್ದು ತಪ್ಸಿ ಅಂತೇಳಿ ಸರ್.
ಈ ಸ್ಕೂಲ್ ಟೀಚರ್ ರೀ?
ಹಾಂ, ಸ್ಕೂಲ್ ಟೀಚರ್. ಮತ್ತು ಜೀವ ಬೆದರಿಕೆ ಹಾಕೋದಾತು, ಆಮೇಲೆ ಇಲ್ಲಿ ಹಾಂ ಮುಖ್ಯೋಪಾಧ್ಯಾಯ ಸರ್ ನಾನು.
ಅಲ್ಲ, ಮುಖ್ಯೋಪಾಧ್ಯಾಯರ.
ಜೀವ ಬೆದರಿಕೆ ಹಾಕೋದಾಯ್ತು, ಆಮೇಲೆ ಹೆಂಗೆ ಬಾಳೆ ಮಾಡ್ತೀವಿ ನೋಡ್ತಂತರು, ಟೈಮ್ ಕೊಟ್ಟು ಬರ್ರಿ, ಪ್ಲೇಸ್ ಕೊಟ್ಟು ಬರ್ರಿ
ಇದು ಎಷ್ಟು ವರ್ಷದಿಂದ ನಿಮಗೆ ಬೆದರಿಕೆ ಹಾಕತ್ತಾರೆ ಸರ್? ಇದ ಫಸ್ಟ್?
ಸರಿ. ಈಗ ಮೊದಲು ಒಂದು ವರ್ಷ ಅದು ಹಂಗೆ ಮುಖ ಇದನ್ನ ನಡೆದಿತ್ತು ಅದು. ಇದು ಆಡಳಿತ ಮಂಡಳಿ ಸಮಸ್ಯೆ ಅಲ್ರಿ, ಇದಕ್ಕೆ ಬಾಹ್ಯ ವ್ಯಕ್ತಿಗಳ ಕಾರಣ ಅದಾರ ಸರ್.
ಹ್ಞೂ
ಮಲ್ಲಪ್ಪ ಪ್ರಧಾನಿ ಮೇನ್ ಅಂದ್ರೆ ಮಲ್ಲಪ್ಪ ಪ್ರಧಾನಿ, ಅವ ಯಾಕಿದ್ರು ಕೈ ಹಾಕತ್ತಾನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಸಿದ್ಗಿರಿ ಡಬಾಜ, ಸಿದ್ದಪ್ಪ ಅಗ್ರಾಣಿ ಸಿಂಗಾಡಿ ಅಂತೇಳಿ ಇವರೆಲ್ಲ ಕೆಲವೊಂದಿಷ್ಟು ಹೊರಗಿನ ವ್ಯಕ್ತಿಗಳು ಸೇರ್ಕೊಂಡು ಆಡಳಿತ ಮಂಡಳಿಯನ್ನು ಪ್ರಚೋದನೆ, ಆಡಳಿತ ಮಂಡಳಿ ಫಸ್ಟ್ ಯಾವುದೂ ಭಿನ್ನಾಭಿಪ್ರಾಯ ಇರಲಿಲ್ಲ, ಅವರೇ ಇದ್ರೊಳಗೆ ಎಂಟ್ರಿ ಕೊಟ್ಟು ಇದನ್ನು ಪ್ರಚೋದನೆ ಕೊಟ್ಟು ಈ ರೀತಿ ಸಮಸ್ಯೆ ಇದು ಮಾಡ್ಯಾರು.
ಹ್ಞೂ ಹ್ಞೂ.
ಆ ಸಮಸ್ಯೆ ಮಾಡಿದ್ರು ಕೂಡ ಆಡಳಿತ ಮಂಡಳಿ ವಿಷಯಗಳನ್ನ ಆಡಳಿತ ಮಂಡಳಿ ಬಗೆಹರಿಸ್ಕೋಬೇಕು. ನಮ್ಮ ಕಡೆಯಿಂದ ಏನಾರ ಮಿಸ್ಟೇಕ್ ಆಗಿರೋ ಕುಂತು ಮಾತಾಡಿ ಬಗೆಹರಿಸ್ಕೋಬೋದಿತ್ತು. ಆದ್ರೆ ನೇರ ನೇರ ಬಂದ ಇವತ್ತು ನಾನು ಜಗ್ಗುದಾಗ್ಲಿ, ಬಡಿದಾಗ್ಲಿ, ಹೊಡಿದಾಗ್ಲಿ, ನನ್ನ ಎದೆ ಮ್ಯಾಗ ನೆಂಗಿ ಹಿಡಿದಾಗ್ಲಿ, ಕುತಿ ಇದನ್ನ ಮಾಡೋದಾಗ್ಲಿ, ಇದು ಮಾಡಿ ಇದು ಎಲ್ಲ ಮಕ್ಕಳ ಸಮ್ಮುಖದಾಗ ನಮ್ಗೆ ನಿಂದನೆ ಮಾಡಿದಾರು. ಇದಕ್ಕೆ ನ್ಯಾಯ ಕೊಡಿಸ್ಬೇಕಂತ ನಿಮ್ಮಲ್ಲಿ ಒಂದು ವಿನಂತಿ.
Thank you sir.
ಮುಂದ್ ಬರ್ಬೇಡ್ರಿ.